ಹಾಯ್, ಹೆಲೋ, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ indupetskannada channel. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ subscribe ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನೋಡಿ ನಮ್ಮ swty ಜೊತೆ ಅಪ್ಡೇಟ್ ತಂದಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು, ಅವರು ಪ್ರಜ್ವಲ್ ಅವರು ಕೂಡ ಒಬ್ಬರು ಕೇಳಿದ್ದಾರೆ, swty ಅವರು ಜೇಮ್ಸ್ ಬಗ್ಗೆ ಕೇಳಿದ್ದಾರೆ, ಅಪ್ಡೇಟ್ ಕೊಡಿ ಅಂತ. ಜೇಮ್ಸ್ಗಿಂತ ಸ್ವೀಟಿದು ಮೊದಲು ಮಾಡಿದ್ದೀನಿ ನೋಡಿ. ಸ್ವೀಟಿಗೆ ಮೇಟಿಂಗ್ ಆಗಿದೆ. ಮೇಟಿಂಗ್ ಆಗಿ ಇವತ್ತು 18 ದಿನ ಆಗಿದೆ ನೋಡಿ. ಸ್ವಲ್ಪ ಇಂಪ್ರೂವ್ ಕಾಣ್ತಾ ಇದೆ. ಇದು ಪ್ರೆಗ್ನೆಂಟ್ ಕನ್ಫರ್ಮ್ ಇರೋದೇ ಅಂತ ಹೇಳೋಕ್ಕೆ ಫಸ್ಟು ಸೈನ್ ಇದು. ನಿಪ್ಪಲ್ಸು ಅಂದರೆ ತುದಿಯಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿ ಪಿಂಕಿಶ್ ಆಗುತ್ತೆ. ಈಗ 18 ದಿನ ಆಯಿತು ಇವತ್ತು. ಇವತ್ತು ನಾರ್ಮಲ್ ಚೆಕಪ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲ್ಗೆ. ನೋಡಿ, ಕೂದಲನ್ನ ಟ್ರಿಮ್ ಮಾಡಿದ್ದೀವಿ. ಟ್ರಿಮ್ ಎಷ್ಟು ಮಾಡಿದ್ದೀವಿ ಅಂದರೆ ಕೆಳಗಡೆ ಹೊಟ್ಟೆಯಲ್ಲೇ ಸ್ವಲ್ಪ ಕೂದಲು ಕಾಣ್ತಾ ಇದೆ ನೋಡಿ. ಅಷ್ಟು ಉದ್ದ ಇರೋ ಕೂದಲನ್ನ ನೋಡಿ ಎಷ್ಟು ಚಿಕ್ಕದಾಗಿ ಟ್ರಿಮ್ ಮಾಡಿದ್ದೀವಿ ಅಂತ. ಈ ಬೇಸಿಗೆ ಟೈಮಲ್ಲಿ ತುಂಬ ಕಷ್ಟಪಡುತ್ತೆ ಪಾಪ ಸೆಕೆಗೆ, ಅದಕ್ಕೋಸ್ಕರನೇ ಟ್ರಿಮ್ ಮಾಡಿದ್ದೀವಿ. ಜೇಮ್ಸ್ಗೂ ಕೂಡ ತುಂಬ ಕಷ್ಟ ಪಡ್ತಾಯಿತ್ತು, ಅದಕ್ಕೋಸ್ಕರ ತುಂಬ ಟ್ರಿಮ್ ಮಾಡಿದ್ದೀವಿ. ಅದರದ್ದು ಟ್ರಿಮ್ ಮಾಡಿರೋ ವಿಡಿಯೋ ಕೂಡ ಹಾಕ್ತೀನಿ. ಟ್ರಿಮ್ ಮಾಡೋರು ಸ್ವಲ್ಪ ಗೊತ್ತಿರೋ ಹತ್ರ ನೋಡಿ ಮಾಡಿ ಮಾಡಿಸಿ, ಯಾಕಂದರೆ ನನಗೆ ಫಸ್ಟ್ ಟೈಮ್ ನಾನು ಟ್ರಿಮ್ ಮಾಡಿದ್ದೀನಿ ಜೇಮ್ಸ್ಗೆ. ಸೊ ಅದು ಸ್ವಲ್ಪ ಸರಿಯಾಗಿಲ್ಲ ಅನಿಸುತ್ತೆ, ತುಂಬ ಸಣ್ಣಾಗಿಬಿಡ್ತು ಟ್ರಿಮ್ ಮಾಡಿದ್ದು. ಈಗ ಇದು ಡಾಕ್ಟರ್ ಚೆಕಪ್ಪಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಕೇಳಬೇಕು. ರಿಕ್ಷಾ ಬಂತು. ಓಕೆ, ರಿಕ್ಷಾದ ಮೇಲಿದ್ದೀವಿ. ಸ್ವಲ್ಪ ಟ್ರಾಫಿಕ್ ಜಾಮ್ ಆಗಿದೆ. ನಮ್ಮ ಸ್ವೀಟಿಗೆ ಟ್ರಾವೆಲ್ ಮಾಡೋದಂದರೆ ಇಷ್ಟ ಆಗಲ್ಲ, ಆದರೆ ಜೇಮ್ಸ್ಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ರಿಕ್ಷಾ ಮೇಲಿದ್ದಾಗ ಈ ಥರ ಮಾಡಿ ಹಿಡ್ಕೊಳ್ಬೇಕು. ಕಾಲು ಒಳಗಡೆಯಿಂದ ಲೀಶ್ನ ತಗೊಂಡು ಈ ಥರ ರೌಂಡ್ ಅಪ್ ಮಾಡಿದ್ರೆ ಏನಾದರೂ ಬೈಕ್ ಬಂದರೆ, ದನ ಏನಾದರೂ ಬಂದರೆ ಇದು ಜಂಪ್ ಮಾಡಲ್ಲ, ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಳ್ಳುತ್ತೆ. ಅಲ್ಲಿ ಹಾಸ್ಪಿಟ್ಲಲ್ಲೂ ವೀಡಿಯೋ ಮಾಡ್ತಿದ್ದೆ, ಡಾಕ್ಟ್ರ್ ಅಲೋ ಮಾಡಲ್ಲ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. Thank you.